ಸಭೆ ಕರೆದಿದ್ರು. ಆ ಸಭೆಗೆ ನಾವು ಏನು ಮಾತು ಕೊಟ್ಟಿದ್ದೆ, ಆ ಮಾತಿನ ಪ್ರಕಾರ ನಾನು ಐದು ವರ್ಷದಲ್ಲಿ ಏನು ಕೆಲಸ ಮಾಡಿದ್ದೀನಿ, ಎಲ್ಲ ಕಾಗದ ಪತ್ರಗಳನ್ನು, ಎಲ್ಲ ದಾಖಲೆಗಳನ್ನು ತಗೊಂಡು ನಮ್ಮ ಜನರಲ್ ಸೆಕ್ರೆಟರಿ ಇಲ್ಲೇ ಕೂತಾರೆ ವೀರಪ್ಪನವರು, ನಾವೆಲ್ಲ ಒಂದಷ್ಟು ಜನ ಹೋದ್ವಿ. ಆದರೆ ನಮ್ಮ ಸಮುದಾಯದ ವಿರೋಧಿ ಬಣದವರು ಆ ಸಭೆಗೆ ಬರಲಿಲ್ಲ, ಆ ಸಭೆಗೆ ಬರಲಿಲ್ಲ. ಇದನ್ನು ತಾವು ಕೇಳ್ಕೋಬೋದು. ತಾಲೂಕಿನ ನಮ್ಮ ಮಹಾಜನತೆ ಐದು ಜನ, ಚಂದ್ರ ಪ್ರಕಾಶ್ ಅವರು, ಚನ್ನಬಸಣ್ಣವರು, ಗಂಗಾಧರ ಮಾಸ್ಟರ್ ಅವರು, ಮತ್ತು ನಮ್ಮ ಶಾಸ್ತ್ರ ಶಿವನಂಜಪ್ಪನವರು, ಇಷ್ಟನ್ನ ಕೇಳ್ಕೋಬೋದು. ಸುಮಾರು ಹತ್ತುವರೆ ರಾತ್ರಿ ಗಂಟು ಕೂಡ ಕಾದ್ರು. ಬಸಪ್ಪ ಗುರುಗಳು ಕೂಡ ಅಲ್ಲೇ ಇದ್ರು. ಅವ್ರು ಯಾರು ಮಾತುಕತೆಗೂ ಬರಲಿಲ್ಲ, ಚರ್ಚೆಗೂ ಬರಲಿಲ್ಲ, ಯಾಕೂ ಬರಲಿಲ್ಲ. ಹೊರಗಡೆ ಮಾತ್ರ ಮಾಧ್ಯಮದವ್ರ ಮುಂದೆ ಅಲ್ಲಿ ಇಲ್ಲಿ ಬಾಯಿ ಬಂದಾಗೆ ಮಾತಾಡ್ತಾರೆ. ಅದಾದಮೇಲೆ ಮೊನ್ನೆ ನಮ್ಮ ಸಮುದಾಯದ ಒಬ್ಬ ಪ್ರಭಾವಿ ಮುಖಂಡರು, ಗೌರವಾನ್ವಿತ ಮುಖಂಡರು ಮೈಸೂರಿಗೆ ನಮ್ಮನ್ನ ಕರೆದ್ರು. ಆ ಮುಖಂಡರು ಕರೆದಾಗ ನಾವು ಗೌರವ ಕೊಟ್ಟರೆ ನಮ್ಮ ಆದ್ಯ ಕರ್ತವ್ಯ. ನಮ್ಮ ಸಮಾಜದ ಒಬ್ಬ ಮುಖಂಡರು, ನಾಯಕರು ಕರೆದಾಗ ಗೌರವ ಕೊಡೋದು ನಮ್ಮ ಕರ್ತವ್ಯ. ಮೈಸೂರಿಗೆ ಹೋದೆ. ಹೋದ್ಮೇಲೆ ಅವರು ಕೂಡ ಏನು ಹೇಳಿದ್ರು, ಈ ಥರ ಚುನಾವಣೆ ಬೇಡ ಹಾಗೆ ಹೀಗೆ ಅಂತ. ನಾನು ಹೇಳಿದೆ, ಆಯಿತು ಚುನಾವಣೆ ಬೇಡ ಅಂತೇಳಿ. ನನಗೆ ಐದು ವರ್ಷಗಳ ಅವಧಿಗೆ ಅಧಿಕಾರ ಬೇಕು, ಬೇಕಾದರೆ ಇಪ್ಪತ್ತು ಜನ ನಿರ್ದೇಶಕರಿದ್ದಾರೆ, ಆ ಇಪ್ಪತ್ತು ಜನ ನಿರ್ದೇಶಕರಲ್ಲಿ ಒಂದು ಐದರಿಂದ ಆರು ಜನ ನಿರ್ದೇಶಕರನ್ನ ನಾನು ಬೇಕಾದ್ರೆ ವಿರೋಧಿ ಬಣಕ್ಕೆ, ನಮ್ಮ ಸಮುದಾಯ ವಿರೋಧಿ ಬಣಕ್ಕೆ ಬಿಟ್ಕೊಡ್ತೀನಿ, ಚುನಾವಣೆಗಳು ಬೇಡ ಅಂತ ಅವ್ರಿಗೆ ಹೇಳಿದೆ. ಆದರೆ ಅದು ನಿನ್ನೆ ಪ್ರದ ಫಲಪ್ರದ ಆಗಲಿಲ್ಲ, ಅದು ಯಶಸ್ವಿ ಆಗಲಿಲ್ಲ. ಹಾಗಾಗಿ ನಾನು ತಮ್ಮ ಮಾಧ್ಯಮದ ಮೂಲಕ ಇಡೀ ತಾಲೂಕಿನ ಮಹಾಜನತೆಗೆ ಸ್ಪಷ್ಟ ಸಂದೇಶ ಕೊಡ್ತೀನಿ ಸರ್, ನಾಳೆ ನಾಮಿನೇಷನ್ಸನ್ನು ವಾಪಸ್ ತೆಗಲಿಕ್ಕೆ ಕೊನೆ ದಿನ. ನಾಳೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಾಮಿನೇಷನ್ಸನ್ನು ತಾಲೂಕು, ಇಡೀ ಸ್ಟೇಟ್, ಇದು ಇಡೀ ಸ್ಟೇಟ್ ತಾಲೂಕು ಘಟಕಕ್ಕೆ, ಜಿಲ್ಲಾ ಘಟಕ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು, ಮೂವತ್ತು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಚುನಾವಣೆ ಏಕಕಾಲ ನಡೀತಾ ಇದೆ. ಏಕಕಾಲಕ್ಕೆ ಚುನಾವಣೆ ನಡೀತಾ ಇದೆ. ಏಕಕಾಲಕ್ಕೆ ನಾಮಿನೇಷನ್ಸ್, ಏಕಕಾಲಕ್ಕೆ ನಾಮಿನೇಷನ್ ವಾಪಸ್, ಏಕಕಾಲಕ್ಕೆ ಚುನಾವಣೆ, ಏಕಕಾಲಕ್ಕೆ ಫಲಿತಾಂಶ. ಇದು ಸ್ಟೇಟ್ ಎಲೆಕ್ಷನ್ ಇದು. ಅದರಂತೆ ಇವತ್ತು ಕ್ಯಾಪಿಟಲ್ನಲ್ಲೂ ಕೂಡ ನಾಳೆ ನಾಮಿನೇಷನ್ಸನ್ನು ವಾಪಸ್ ತೆಗಲಿಕ್ಕೆ ಕೊನೆಯ ದಿನ. ಹಾಗಾಗಿ ನಲವತ್ತೈದು ಏನು ಇವತ್ತು ವೀರಶೈವ ಲಿಂಗಾಯತ ಗ್ರಾಮಗಳು ದೊಡ್ಡ ಗ್ರಾಮಗಳಿದೆ, ಟೋಟಲ್ ಐವತ್ತೆಂಟು ಗ್ರಾಮಗಳಲ್ಲೂ ಸ್ವಲ್ಪ ಚರ್ಚೆ ಪ್ರಾರಂಭವಾಗಿದೆ ಒಂದು ನಾಲ್ಕೈದು ದಿವಸದಿಂದ. ಏನು ಎಲ್ಲ ಊರಲ್ಲೂ ಕೂಡ ಮೈಸೂರಿಗೆ ಹೋಗಿದ್ರಂತೆ, ಕ್ಯಾಪಿಟಲಲ್ಲಿ ಸಭೆ ಸೇರಿದ್ರಂತೆ, ಮಾತುಕತೆ ಆಯ್ತಂತೆ, ಸ್ಪರ್ಧೆ ಮಾಡಲ್ವಂತೆ, ನಾಮಿನೇಷನ್ಸನ್ನು ವಾಪಸ್ ತಗೋತಾರಂತೆ, ಅಥವಾ ಅವ್ರಿಗೆ ವಹಿಸ್ತಾರಂತೆ, ಅವ್ರಿಗೆ ಸೂಚಿಸ್ತಾರಂತೆ, ಇವರೇ ಸೂಚಿಸಿದಾರಂತೆ. ಇವೆಲ್ಲ ಇವೆಲ್ಲ ಕೂಡ ನಮ್ಮ ಗ್ರಾಮಾಂತರ ಪ್ರದೇಶ ಇದು ಸಹಜ, ಇದು ಇದು ಸಹಜ ಪ್ರಕ್ರಿಯೆ. ಏನು ಮಾಡೋಕ್ಕೆ, ಚುನಾವಣೆ ಅಂದರೆ ಸಹಜ. ಇದು ಈ ಚರ್ಚೆಗಳು ನಡೀತಾ ಇದೆ. ನಾನು ನಿಮ್ಮ ಗೌರವಾನ್ವಿತ ಪತ್ರಕರ್ತರ ಮೂಲಕ, ಪತ್ರಕರ್ತರ ಬಂಧುಗಳ ಮೂಲಕ ಇಡೀ ತಾಲೂಕಿನ ಇಪ್ಪತ್ನಾಲ್ಕು ಸಾವಿರ ಇಡೀ ನಾವು ಇಡೀ ತಾಲೂಕಿನ ಇಪ್ಪತ್ನಾಲ್ಕು ಸಾವಿರ ವೀರಶೈವ ಲಿಂಗಾಯತ ಬಂಧುಗಳಿಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಈಗ ಆರು ಏಳು ತಿಂಗಳ ಹಿಂದೆಯೇ ಪ್ರೆಸ್ ಮೀಟ್ ಮಾಡಬೇಕಾದ್ರೆ, ಸಭೆ ಸಮಾರಂಭಗಳಲ್ಲಿ ಮಾತಾಡಬೇಕಾದ್ರೆ, ನಾನು ಎರಡನೇ ಬಾರಿಗೆ ಮುಂದಿನ ಬಾರಿಗೆ ತಾಲೂಕು ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ನಿಂತ್ಕೋತೀನಿ ಅಂತಕ್ಕಂಥ ಮಾತನ್ನು ಅವಾಗವಾಗ ಹೇಳ್ತಾನೇ ಇದ್ದೆ, ಮೊನ್ನೆನೂ ಕೂಡ ಹೇಳಿದ್ದೆ. ಆ ದಿಶೆಯಲ್ಲಿ ದಿನಾಂಕ ಮೂರು ಏಳು ಇಪ್ಪತ್ನಾಲ್ಕರಲ್ಲಿ ನಾಮಿನೇಷನ್ ನಾನು ಮತ್ತು ನಮ್ಮ ಎಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಸಲ್ಲಿಸಿದ್ದೇವೆ. ಯಾವುದೇ ಕಾರಣಕ್ಕೂ ನಾನು ತಾಲೂಕಿನ ನಮ್ಮ ಸಮುದಾಯಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ನಾಮಿನೇಷನ್ಸನ್ನು ವಾಪಸ್ ತೆಗೆಯೋ ಪ್ರಶ್ನೆಯೇ ಇಲ್ಲ, ವಾಪಸ್ ತೆಗೆಯೋ ಪ್ರಶ್ನೆಯೇ ಇಲ್ಲ. ಮತ್ತು ಯಾವುದೇ ಒಪ್ಪಂದಗಳಿಲ್ಲ, ಯಾವುದೇ ಒಪ್ಪಂದಗಳಿಲ್ಲ, ಯಾವುದೇ ಒಡಂಬಡಿಕೆಗಳಿಲ್ಲ, ಯಾವುದೇ ತೀರ್ಮಾನಗಳಿಲ್ಲ, ಯಾವುದೇ ಒಳ ಒಪ್ಪಂದಗಳಿಲ್ಲ, ಯಾವುದೇ ಒಳ ಒಪ್ಪಂದಗಳಿಲ್ಲ, ಯಾವುದೇ ಒಳ ತೀರ್ಮಾನಗಳಿಲ್ಲ. ನಮ್ಮ ಸಮುದಾಯದ ಗೌರವಾನ್ವಿತ ಹಿರಿಯ ಮುಖಂಡರುಗಳು ಗೌರವಾನ್ವಿತ ಹಿರಿಯ ಮುಖಂಡರುಗಳು ಸಭೆ ಕರೆದಾಗ, ಮಾತುಕತೆ ಕರೆದಾಗ ನಾನು ಒಬ್ಬ ವಿದ್ಯಾವಂತನಾಗಿ, ಸಮಾಜದ ಅಧ್ಯಕ್ಷನಾಗಿ ಹೋಗಿ ಮಾತಾಡಿ ಚರ್ಚೆ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಹಿರಿಯರು ಕರೆದಾಗ ಅವ್ರಿಗೆ ನಾವು ಗೌರವ ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಹೀಗೆ ನಾಮಿನೇಷನ್ಸನ್ನು ಸಲ್ಲಿಸೋಕ್ಕಿಂತ ಮುಂಚೆ ನಮ್ಮ ಸೋಮನಾಥ್ಪುರದ ಚನ್ನಬಸಣ್ಣವರು, ಮೆಲ್ಲಳ್ಳಿಯ ಗಂಗಾಧರ ಹೋದ ಬಾರಿ ಪ್ರಥಮ ಬಾರಿಗೆ ಚುನಾವಣೆ ಆಯಿತು. ನಾನು ಎಲ್ಲರನ್ನೂ ಕೂಡ ಮನವಿ ಮಾಡಿಕೊಂಡೆ, ನಾನೊಬ್ಬ ವಿದ್ಯಾವಂತ ಇದ್ದೀನಿ, ಒಬ್ಬ ಲಾಯರ್ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಚುನಾವಣೆ ಮಾಡೋದು ಬೇಡ, ಚುನಾವಣೆ ಮಾಡೋದು ಬೇಡ, ನನಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ನಾನು ಹೋದ ಬಾರಿ ಕೇಳ್ಕೊಂಡೆ. ನಾನು ಬ್ಯಾಂಕ್ ಪರಮೇಶ್ವರವ್ರಿಗೆ ನಾನು ಕೇಳೋಕ್ಕೆ ಇಚ್ಛೆಪಡ್ತೀನಿ, ಹೋದ ಬಾರಿ ನನಗೆ ಚುನಾವಣೆ ಮಾಡಿದ್ರಿ, ಹೋದ ಬಾರಿ ನನಗೆ ಚುನಾವಣೆ ಮಾಡಿದ್ರು ನೀವು, ಈಗ ಚುನಾವಣೆ ಬೇಡ ಅಂತ ಯಾಕೆ ಹೇಳ್ತಾ ಇದ್ದೀರಿ? ಈ ಪ್ರಶ್ನೆಯನ್ನು ಮಾನ್ಯ ಪತ್ರಕರ್ತರು ಅವ್ರಿಗೆ ಹೇಳಬೇಕು. ಅವರ ಪ್ರಶ್ನೆಗೆ ನಾನು ಗೌರವಯುತ ಉತ್ತರ ಕೊಡ್ತಾ ಇದ್ದೀನಿ. ಒಂದು. ಎರಡನೇದು, ಮಾಧವ ಪ್ರಸಾದ್ ಅವರು ಇನ್ನೊಂದು ಮಾತು ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಇಡೀ ರಾಜ್ಯದಲ್ಲಿ ಚುನಾವಣೆ ಆಗ್ತಾ ಇಲ್ಲ, ಕೆ ಆರ್ ಪೇಟೆಯಲ್ಲಿ ಚುನಾವಣೆ ಆಗ್ತಾ ಇದೆ, ನಾವ್ಯಾರು ಕೂಡ ಚುನಾವಣೆ ಬಯಸಿರಲಿಲ್ಲ, ಅವಿರೋಧವಾಗಿ ಆಯ್ಕೆ ಮಾಡ್ಕೋಬೇಕು ಹಾಗೆ ಹೀಗೆ ಅಂತ ಹೇಳಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಮಾಧವ ಪ್ರಸಾದ್ ಅವರೇ, ನಿಮಗೆ ಈ ಥರ ಮಾತಾಡಲಿಕ್ಕೆ ನಿಮಗೆ ನೈತಿಕ ಇದಿದೆಯಾ? ನಿಮಗೆ ಮಾರಲ್ ರೈಟ್ಸ್ ಇದೆಯಾ? ನಿಮಗೆ ಚುನಾವಣೆಯಲ್ಲಿ ಸೋಲೋದು ಗೆಲ್ಲೋದು ಅದು ಸರ್ವೇ ಸಾಮಾನ್ಯ. ಇಬ್ಬರು ಕೂಡ ಗೆಲ್ಲಕ್ಕಾಗಲ್ಲ ಚುನಾವಣೆಯಲ್ಲಿ, ಇಬ್ಬರು ಕೂಡ ಸೋಲಕ್ಕಾಗಲ್ಲ, ಒಬ್ಬರು ಸೋಲ್ಬೇಕಿಲ್ಲ ಗೆಲ್ಲಬೇಕು. ಹೋದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಜನವರಿ ಹತ್ತೊಂಬತ್ತನೇ ತಾರೀಕು ಏನು ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದ್ರು ಐದು ವರ್ಷಕ್ಕೆ, ನೀವು ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಚುನಾವಣೆ ಆಗುತ್ತೆ ಸರ್. ಎರಡು ವರ್ಷಗಳ ಕಾಲ ಎರಡು ವರ್ಷಗಳ ಕಾಲ ಮಾಧವ ಪ್ರಸಾದ್ ಅವರೇ, ಈರಪ್ಪನವರೇ, ಬ್ಯಾಂಕ್ ಪರಮೇಶ್ವರನವರೇ, ತೋಟಪ್ಪನವರೇ, ಇಳು ಉಳಿದವ್ರೆ ಅವರ ಗುಂಪಿನವರು. ನೀವು ನನಗೆ ಕೆಲಸ ಮಾಡಲಿಕ್ಕೆ ಎರಡು ವರ್ಷ ಅವಕಾಶ ಮಾಡಿಕೊಟ್ಟಿದ್ರೆ ಈ ಒಂದು ಪರಿಸ್ಥಿತಿ ಬರ್ತಾ ಇತ್ತಾ? ನಾನು ಮತ್ತೆ ಇನ್ನೊಂದು ಟರ್ಮ್ ಕೇಳ್ತಿದ್ನ? ಹತ್ತು ಹದಿನೈದು ಸಭೆಗೆ ನಾನು ಕರೆದೆ ನಿಮ್ಮ ನಿಮ್ಮ ನಮ್ಮದ ನಿರ್ದೇಶಕರನ್ನ ಬನ್ನಿ, ಚುನಾವಣೆ ಆಗೋಯ್ತು, ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗುವ, ಸಹಕಾರ ಕೊಡಿ, ಕೆಲಸ ಮಾಡಲಿಕ್ಕೆ ಸಹಕಾರ ಕೊಡಿ ಅಂತೇಳಿ ಹತ್ತರಿಂದ ಹದಿನೈದು ಬಾರಿ ನೋಟಿಸ್ಗಳು ಕೊಟ್ಟೆ, ಸಭೆಗಳು ಕರೆದೆ, ನೀವು ಯಾವ್ದಕ್ಕೂ ಸ್ಪಂದಿಸ್ತಿಲ್ಲ ಮಾಧವ ಪ್ರಸಾದ್ ಅವರೇ. ಜನಗಳು ಒಪ್ಲಿ ಅಂತೇಳಿ ಜನಗಳ ಮುಂದೆ ನೀವು ಬಣ್ಣದ ಮಾತುಗಳನ್ನ ಆಡಬಾರ್ದು, ಬಣ್ಣದ ಮಾತುಗಳನ್ನ ಆಡಬಾರ್ದು, ಸಮಾಜವನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಯಾಕೆಂದರೆ ನಿಮ್ಗೆ ಗೊತ್ತಿದೆ, ಇವತ್ತು ಜನ ಭಾಳ ಬುದ್ಧಿವಂತಿದ್ದಾರೆ, ಇವತ್ತು ಜನ ಸಖತ್ತು ಬುದ್ಧಿವಂತಿದ್ದಾರೆ. ಮಾಧವ ಪ್ರಸಾದ್ ಅವರು ಚುನಾವಣೆಯಲ್ಲಿ ಪರಾಭವವಾದ ನಂತರ ಇದೇ ಕಾಪನಹಳ್ಳಿ ಗವಿಮಠಕ್ಕೆ, ನಮ್ಮ ಜನರಲ್ ಸೆಕ್ರೆಟರಿ ಇಲ್ಲೇ ಇದ್ದಾರೆ, ಕಾಪನಹಳ್ಳಿ ಗವಿಮಠಕ್ಕೆ ಹದಿಮೂರು ಜನ ನಿರ್ದೇಶಕರನ್ನ ಕರ್ಕೊಂಡು, ಅವ್ರ ಗುಂಪಿನ ನಿರ್ದೇಶಕರನ್ನ ಕರ್ಕೊಂಡು ಗವಿಮಠದಲ್ಲಿ ಆಣೆ ಪ್ರಮಾಣ ಮಾಡಿಸ್ಕೊಂತಾರೆ. ಆಣೆ ಪ್ರಮಾಣ ಮಾಡಿಸ್ಕೊಂತಾರೆ ಏನಂತ, ಯಾವುದೇ ಕಾರಣಕ್ಕೂ ನೀವು ಧನಂಜಯ ಅವರು ಏನು ಅಧ್ಯಕ್ಷ ಆಗಿದ್ದಾರೆ ಅವ್ರ ಜೊತೆ ನೀವು ಕೈ ಜೋಡಿಸ್ಬೇಡಿ, ಅವ್ರಿಗೆ ಸಹಕಾರ ಕೊಡಬೇಡಿ, ಸಹಕಾರ ಕೊಡಬೇಡಿ, ಅವ್ರು ಕೆಲಸ ಮಾಡಬಾರ್ದು, ಧನಂಜಯ ಕುಮಾರ್ ಕೆಲಸ ಮಾಡಬಾರ್ದು, ಅವರು ಸುಮ್ಮನಾಗಬೇಕು, ಕೆಲಸ ಮಾಡಿ ನೀವು ಯಾವ ಸಭೆಗೂ ಹೋಗಬೇಡಿ, ಯಾವುದಕ್ಕೂ ಭಾಗವಹಿಸಬೇಡಿ, ಯಾವುದೇ ಸಹಕಾರ ಕೊಡಬೇಡಿ ಅಂತೇಳಿ ಗವಿಮಠದಲ್ಲಿ ಗವಿಮಠದ ಸಿದ್ಧಲಿಂಗೇಶ್ವರ ಸ್ವಾಮಿ ಮುಂದೆ ಪ್ರಮಾಣವಚನ ತಗೋತಾರೆ, ಕರ್ಪೂರ ಹಚ್ಚಿಸ್ತಾರೆ, ಚೆಕ್ಕಲ್ಲಿ ತಗೋತಾರೆ, ಪ್ರಮಾಣ ತಗೋತಾರೆ. ಯಾಕೆ ಗೊತ್ತಾ? ನೀವು ನಾವು ಯಾರೂ ಸಹಕಾರ ಕೊಡಲಿಲ್ಲ ಅಂದರೆ ರಾಜೀನಾಮೆ ಕೊಡಲಿ, ನಾನು ಅಧ್ಯಕ್ಷ ಆಯ್ತೀನಿ ಅವಾಗ ಅಂತಕ್ಕಂಥ ಒಂದು ಕೆಟ್ಟ ಭಾವನೆಯಿಂದ ಮಾಧವ ಪ್ರಸಾದ್ ಅವರ ಥರ ಮಾಡ್ತಾರೆ. ಅಂದರೆ ತಾಲೂಕಿನ ಜನತೆಗೆ ತಾವು ತಿಳಿಸ್ಬೇಕು ಮಾನ್ಯ ಪತ್ರಕರ್ತರೆ, ನನ್ನ ಐದು ವರ್ಷದ ಅಧಿಕಾರಾವಧಿಯಲ್ಲಿ ನನ್ನ ಐದು ವರ್ಷದ ಅಧಿಕಾರಾವಧಿಯಲ್ಲಿ ಎರಡು ವರ್ಷ ವೇಸ್ಟ್ ಆಗೋಯ್ತು. ದಯಮಾಡಿ ಅರ್ಥ ಮಾಡ್ಕೋಬೇಕು. ಎರಡ್ ಸಾವಿರದ ಹತ್ತೊಂಬತ್ತು ಏನು ಫೆಬ್ರವರಿನಲ್ಲಿ ಅಧಿಕಾರ ಬಂತು, ಇನ್ನ ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದರೊಳಗೆ ಎರಡು ವರ್ಷ, ಎರಡ್ ಸಾವಿರದ ಹತ್ತೊಂಬತ್ತು ದಯಮಾಡಿ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂದು ಎಲ್ಲ ನಾಯಕರಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಎರಡು ವರ್ಷ ಎರಡು ವರ್ಷ ವೇಸ್ಟ್ ಆಗುತ್ತೆ ಸರ್. ಸರ್ ಏನು ಕೆಲಸ ಮಾಡಕ್ ಬಿಡ್ಲಿಲ್ಲ ಇವರು ಸೇರ್ಕೊಂಡು ಒಂದು ಎಲ್ಲ ಒಂದು ಟೀಮ್ ಇವರು, ಯಾರು ಪರಮೇಶ್ವರಣ್ಣವರು, ತೋಟಪ್ಪನವರು, ವೀರಪ್ಪಣ್ಣವರು, ಮತ್ತೆ ನಮ್ಮ ಸುಧಣ್ಣವರು ಎಲ್ಲ ಈ ಥರ ಇದ್ದಾರೆ ಫಾಲೋವರ್ಸ್. ಒಂದು ಒಂದು ಇವ್ರೊಂದು ಟೀಮೇ, ದೊಡ್ಡ ಟೀಮ್ ಇದೆ ಇವ್ರದ್ದು. ಕೆಲಸ ಮಾಡಕ್ಕೆ ಬಿಡ್ಲಿಲ್ಲ ನನ್ನ. ಯಾಕೆ ವಿದ್ಯಾವಂತ ಬೆಳೆದ್ಬಿಡ್ತಾನೆ, ಹೆಸರು ಮಾಡ್ತಾನೆ ಅಂತೇಳಿ ಕೆಲಸ ಮಾಡಕ್ಕೆ ಬಿಡಲಿಲ್ಲ ಎರಡು ವರ್ಷ.
ಕೊರೋನಾ ಬಂತಲ್ಲ.
ಅದಾದ್ಮೇಲೆ ನಮ್ಮ ಕೊರೋನಾದಲ್ಲಿ ಕೊರೋನಾ ಎಫೆಕ್ಟ್ ಎಲ್ಲ ಕ್ಲಿಯರ್ ಆಗ್ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಆಗೋಯ್ತು. ಅದು ಒಂದೂವರೆ ಒಂದು ಮುಕ್ಕಾಲು ವರ್ಷ ಕೆಲಸ ಮಾಡೋಕ್ಕಾಗಲಿಲ್ಲ. ಅಂದ್ರೆ ಐದು ವರ್ಷದ ಅವಧಿ, ಅಧಿಕಾರದ ಅವಧಿ ಜನ ನಮ್ಮ ಜನ ಕೊಟ್ಟರು ಕೂಡ, ತಾಲೂಕಿನ ಮತದಾರರು ವೀರಶೈವ ಲಿಂಗಾಯತ ಬಂಧುಗಳು ನನಗೆ ಅಧಿಕಾರ ಕೊಟ್ಟರು ಕೂಡ ಸಹ ಮೂರು ಮುಕ್ಕಾಲು ವರ್ಷ, ಮೂರುವರೆ ವರ್ಷ, ನಾಲ್ಕು ವರ್ಷ ಅಂದ್ಕೊಳ್ಳಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಇವರು. ಇವತ್ತೇನು ನನಗೆ ಒಂದು ನಿವೇಶನ, ನಮ್ಮ ಸಮಾಜದ ಒಂದು ಹದಿನೈದು ಕೋಟಿ ನಿವೇಶನ ಇದೆ, ಆ ನಿವೇಶನದ ಫೈಲ್ ಸ್ಟಡಿ ಮಾಡೋಕ್ಕಾಗಲಿಲ್ಲ ಮೂರು ವರ್ಷ. ನಾನು ಆ ಫೈಲ್ ಸ್ಟಡಿ ಮಾಡೋಕ್ಕಾಗಲಿಲ್ಲ ಮೂರು ವರ್ಷ.
ಅರ್ಥ ಆಯ್ತಾ? ಇಂಥ ಒಂದು ಪರಿಸ್ಥಿತಿಗೆ ತಗೊಂಬಂದ್ರು. ಅಲ್ಲಿಗೆ ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಒಂದು ಕಾಲು ಒಂದೂವರೆ ವರ್ಷ, ಒಂದೂವರೆ ವರ್ಷ ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ ಒಂದೂವರೆ ಒಂದು ಒಂದು ಒಂದೂವರೆ ಒಂದು ಕಾಲು ವರ್ಷ. ಮಾನ್ಯ ಪತ್ರಕರ್ತರೆ, ಒಂದೂವರೆ ವರ್ಷದಲ್ಲಿ ಒಂದೂವರೆ ವರ್ಷದಲ್ಲಿ ನಾನು ಒಬ್ಬ ಅಧ್ಯಕ್ಷನ ಕೆಲಸ ಮಾಡಬೇಕಾಗಿದೆ. ನೋಡಿ, ನನಗೆ ಸಿಕ್ಕ ಅಲ್ಪಾವಧಿನಲ್ಲೇ ಇವತ್ತು ತಾಲೂಕಿನಲ್ಲಿ ಹೇಳ್ತಾರೆ, ಮಾತಾಡ್ತಾರೆ, ತಾಲೂಕಿನ ಪ್ರತಿ ಗ್ರಾಮದ ಜನತೆಯ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ನೋಡಿ, ತೋಟಪ್ಪನವ್ರು ಹೇಳ್ತಾರೆ, ನಾವು ಪತ್ರಕರ್ತರಿಗೆ ನಾವು ಇದು ಕೊಟ್ವಿ, ಏನು
Photo session.
Photo session ಕೊಟ್ವಿ. ಫೋಟೋ ಸೆಷನ್ ಕೊಟ್ಟ ಮೇಲೆ ಮೊನ್ನೆ ಪತ್ರಕರ್ತರು ನಿಮ್ಗೆ ಗೊತ್ತಿದೆ, ನಾವು ಯಾರ ಬಗ್ಗೆನೂ ಕೂಡ ಟೀಕೆ ಮಾಡಲಿಲ್ಲ, ನಾವು ಯಾರ ಬಗ್ಗೆನೂ ಕೂಡ ಮಾತಾಡಲಿಲ್ಲ, ಯಾರನ್ನೂ ಕೂಡ ನಾವು ಹಿಂಜರಿಲಿಲ್ಲ. ಯಾಕೆಂದರೆ ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಪರ್ಧೆಗೆ ಪ್ರತಿಸ್ಪರ್ಧೆ ಸಾಮಾನ್ಯ, ಅದು ಪ್ರತಿ ಸ್ಪರ್ಧೆಗೆ ಪ್ರತಿಸ್ಪರ್ಧೆ ಸಾಮಾನ್ಯ ಅದು, ಆಯಿತಾ? ಆದರೆ ಮೊನ್ನೆ ನಾಮಿನೇಷನ್ಸನ್ನು ಮಾಡಿದ್ದಾರೆ ನಮ್ಮ ವಿರೋಧಿ ಬಣದವರು, ಯಾರು? ನಮ್ಮ ತೋಟಪ್ಪನವರು, ಶಾಸ್ತ್ರಿ ವೀರಪ್ಪನವರು, ನಮ್ಮ ಎಚ್ ಎನ್ ಹಳ್ಳಿ ಸುಧಾ ಅವರು, ಮತ್ತು ನಮ್ಮ ಬ್ಯಾಂಕ್ ಪರಮೇಶ್ವರಣ್ಣವರು, ಇವರೆಲ್ಲ ಇವರ ಒಂದು ನೇತೃತ್ವದಲ್ಲಿ ಸೋಮವಾರ ನಾಮಿನೇ ಸೋಮವಾರ ಮಂಗಳವಾರ ನಾಮಿನೇಷನ್ಸ್ ಸೋಮವಾರ ಮಂಗಳವಾರ ಸೋಮವಾರ ನಾಮಿನೇಷನ್ಸನ್ನು ಸಲ್ಲಿಸಿದ ಮೇಲೆ ಅವರು ಮನೆಯಲ್ಲಿ ಒಂದು ಸಭೆ ಮಾಡಿದ್ದಾರೆ. ಮನೆಯಲ್ಲಿ ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಹೇಳಿದ್ದಾರೆ ಅವರು. ನಾವು ನಿರೀಕ್ಷೆ ಮಾಡಿರಲಿಲ್ಲ ಇಂಥ ಒಂದು ಮಾತನ್ನು, ಇಂಥ ಒಂದು ಇದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಚುನಾವಣೆ ಬಂದಾಗ ಜನಗಳ ಮುಂದೆ ಹೋಗಿ ಚುನಾವಣೆಗೆ ನಿಂತು ಜನಗಳ ಆಶೀರ್ವಾದವನ್ನು ಪಡೀಲಿ, ಚರ್ಚೆ ಮಾಡಲಿ, ಮಾತಾಡಲಿ, ಅದು ಅದು
ಹಿಂದೆ ಸರಿಯುವ ವದಂತಿಗೆ ತಾಲೂಕಿನ ನನ್ನ ಸಮುದಾಯದ ಬಂಧುಗಳು ಕಿವಿ ಕೊಡದೆ ನಿಮ್ಮ ಸೇವೆ ಮಾಡಲು ಮತ್ತೊಮ್ಮೆ ನಮ್ಮ ಬಣಕ್ಕೆ ಅವಕಾಶ ಮಾಡಿಕೊಡಿ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ವಿಎಸ್ ಧನಂಜಯ್ ಕುಮಾರ್ ಮನವಿ ಮಾಡಿದರು. ಕೆ.ಆರ್.ಪೇಟೆ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜದ ವಿರೋಧಿಗಳು ಚುನಾವಣೆ ಕಣದಲ್ಲಿ ಮಣಿಸಲು ಸಾಧ್ಯವಾಗದೆ ಕೊನೆ ಕ್ಷಣದಲ್ಲಿ ವಿಎಸ್ ಧನಂಜಯ್ ಕುಮಾರ್ ಬಣ ಚುನಾವಣೆಯಿಂದ ಹಿಂದೆ ಸರಿಯುತ್ತಿದೆ ಎಂದು ಅಪಪ್ರಚಾರ ಮಾಡುತ್ತಿದ್ದಾರೆ. ಅದಕ್ಕೆ ನಮ್ಮ ಸಮುದಾಯದ ಜನತೆ ಆಸ್ಪದ ನೀಡದೆ ಕಳೆದ ಅವಧಿಯಲ್ಲಿ ನಮ್ಮ ಸಮುದಾಯವನ್ನ ಮುಖ್ಯವಾಹಿನಿಗೆ ತರಲು ಶ್ರಮಿಸಿದ್ದು, ಇನ್ನು ಉಳಿದಿರುವ ಅನೇಕ ಕಾರ್ಯಕ್ರಮಗಳು ಪೂರ್ಣಗೊಳಿಸಲು ಈ ಒಂದು ಬಾರಿ ನನಗೆ ಮತ್ತು ನನ್ನ ಬೆಂಬಲಿತ ನಿರ್ದೇಶಕರ ಸ್ಥಾನ ಬಯಸಿ ಸ್ಪರ್ಧಿಸಿರುವ ಎಲ್ಲ ಅಭ್ಯರ್ಥಿಗಳಿಗೆ ನಿಮ್ಮ ಅಮೂಲ್ಯ ಮತ ನೀಡುವ ಮೂಲಕ ಅವಕಾಶ ಮಾಡಿಕೊಡಿ ಎಂದು ಸಮಾಜದ ಮತದಾರರಲ್ಲಿ ಮನವಿ ಮಾಡಿದರು.
ನಾನು ಸೇರಿದಂಗೆ ನಮ್ಮ ಇಪ್ಪತ್ತು ಜನ ಪುರುಷ ಮತ್ತು ಮಹಿಳಾ ನಿರ್ದೇಶಕರು ಯಾರೊಬ್ಬರು ಕೂಡ ಯಾರೊಬ್ಬರು ಕೂಡ ನಾಮಿನೇಷನ್ಸನ್ನು ನಾವು ವಾಪಸ್ ತೆಗಿತೇ ಇಲ್ಲ. ಹಾಗಾಗಿ ಒಂದೇ ಒಂದು ಮಾತು ಹೇಳಬೇಕು ಅಂತ ತಮಗೆ ಹೇಳಿದ್ದಾರೆ ಕೆಲವು ವ್ಯಕ್ತಿಗಳು. ರಾಜಕಾರಣದಲ್ಲಿ ಮಾನ್ಯ ಪತ್ರಕರ್ತರು ನಿಮಗೆಲ್ಲ ಗೊತ್ತಿದೆ, ದೇವರ ಆಶೀರ್ವಾದ ಹೊಂದಿದ್ರೆ ಪ್ರಜೆಗಳೇ ಪ್ರಭುಗಳು, ಪ್ರಜೆಗಳೇ ಪ್ರಭುಗಳು, ಜನಾಶೀರ್ವಾದವೇ ಬಹಳ ಮುಖ್ಯ. ಕೆಲವರು ಹೇಳಿದ್ದಾರೆ, ಪತ್ರಿಕೆ ನೋಡಿದೆ ಮೊನ್ನೆ ಪತ್ರಿಕೆಯಲ್ಲಿ, ನಮ್ಮ ಸಮುದಾಯದ ಕೆಲವು ಮಹಾನ್ ವ್ಯಕ್ತಿಗಳು ಹೇಳಿದ್ದಾರೆ, ದೊಡ್ಡವರು ಹೇಳಿದ್ದಾರೆ, ನಾವು ಶಾಂತಿಗೂ ಸಿದ್ಧ, ಶಾಂತಿಗೂ ಸಿದ್ಧ, ಸಮರಕ್ಕೂ ಸಿದ್ಧ, ಎಂಥದ್ದು ರಾಜಿಗೂ ಸಿದ್ಧ ಅಂತಕ್ಕಂಥ ಮಾತು. ಇದು ಒಬ್ಬ ಪರಿಪಕ್ವ ರಾಜಕಾರಣಿಯ ಮಾತಲ್ಲ. ಇದು ಎ ಪರಿಪಕ್ವ, ಎ ಪಂಕ್ಚುವಲ್ ಪೊಲಿಟಿಕಲ್ ಲೀಡರ್ ಲಕ್ಷಣ ಅಲ್ಲ. ನಾವು ಒಬ್ಬ ರಾಜಕಾರಣಿಯಾದರು ನಾವು ಜನಗಳ ಆಶೀರ್ವಾದಕ್ಕಾಗಿ ಹೋಗ್ತಿದ್ದೀವಿ ಅಂತ ಹೇಳ್ಬೇಕು. ಒಬ್ಬ ರಾಜಕಾರಣಿಯಾದರು ಜನಗಳ ಆಶೀರ್ವಾದಕ್ಕಾಗಿ ಜನಗಳ ಆಶೀರ್ವಾದಕ್ಕಾಗಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಜನಗಳ ಆಶೀರ್ವಾದಕ್ಕಾಗಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬೇಕೇ ಹೊರತು ನಾವು ಸಮರಕ್ಕೂ ಸಿದ್ಧ, ಶಾಂತಿಗೂ ಸಿದ್ಧ, ಎಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಗೋವಿಂದನಹಳ್ಳಿ ನಿಂಗಪ್ಪ, ಎಲ್ಐಸಿ ಶಿವಪ್ಪ, ಯಗಚಕುಪ್ಪೆ ಕುಮಾರ್, ಮೋದೂರು ಮಗಣ, ನಾಡಭೋಗನಹಳ್ಳಿ ರೇವಣ್ಣ, ಗೋವಿಂದಹಳ್ಳಿ ಡಿಶ್ಗುಂಡ ಸೇರಿದಂತೆ ಮತ್ತಿತರರಿದ್ದರು. ವರದಿ ಮನು ಮಕವಳ್ಳಿ, ವಿವಿಸಿ ನ್ಯೂಸ್, ಕೆ.ಆರ್.ಪೇಟೆ. ಕೊನೆಯಲ್ಲಿ ಮತ್ತೊಮ್ಮೆ
ನಾನು ಸೇರಿದಂಗೆ ನಮ್ಮ ಇಪ್ಪತ್ತು ಜನ ಪುರುಷ ಮತ್ತು ಮಹಿಳಾ ನಿರ್ದೇಶಕರು ಯಾರೊಬ್ಬರು ಕೂಡ ಯಾರೊಬ್ಬರು ಕೂಡ ನಾಮಿನೇಷನ್ಸನ್ನು ನಾವು ವಾಪಸ್ ತೆಗಿತೇ ಇಲ್ಲ. ಹಾಗಾಗಿ ಒಂದೇ ಒಂದು ಮಾತು ಹೇಳಬೇಕು ಅಂದರೆ ತಮಗೆ ಹೇಳಿದ್ದಾರೆ ಕೆಲವು ವ್ಯಕ್ತಿಗಳು, ರಾಜಕಾರಣದಲ್ಲಿ ಮೊನ್ನೆ ಪತ್ರಕರ್ತರು ನಿಮಗೆಲ್ಲ ಗೊತ್ತಿದೆ, ದೇವರ ಆಶೀರ್ವಾದ ಹೊಂದಿದ್ರೆ ಪ್ರಜೆಗಳೇ ಪ್ರಭುಗಳು, ಪ್ರಜೆಗಳೇ ಪ್ರಭುಗಳು, ಜನಾಶೀರ್ವಾದವೇ ಬಹಳ ಮುಖ್ಯ. ಕೆಲವರು ಹೇಳಿದ್ದಾರೆ, ಪತ್ರಕರ್ತ ನೋಡಿದೆ ಮೊನ್ನೆ ಪತ್ರಿಕೆಯಲ್ಲಿ, ನಮ್ಮ ಸಮುದಾಯದ ಕೆಲವು ಮಹಾನ್ ವ್ಯಕ್ತಿಗಳು ಹೇಳಿದ್ದಾರೆ, ದೊಡ್ಡವರು ಹೇಳಿದ್ದಾರೆ, ನಾವು ಶಾಂತಿಗೂ ಸಿದ್ಧ, ಶಾಂತಿಗೂ ಸಿದ್ಧ, ಸಮರಕ್ಕೂ ಸಿದ್ಧ, ಎಂಥದ್ದು ರಾಜಿಗೂ ಸಿದ್ಧ ಅಂತಕ್ಕಂಥ ಮಾತು. ಇದು ಒಬ್ಬ ಪರಿಪಕ್ವ ರಾಜಕಾರಣಿಯ ಮಾತಲ್ಲ. ಇದು ಎ ಪರಿಪಕ್ವ, ಎ ಪಂಕ್ಚುವಲ್ ಪೊಲಿಟಿಕಲ್ ಲೀಡರ್ ಲಕ್ಷಣ ಅಲ್ಲ. ನಾವು ಒಬ್ಬ ರಾಜಕಾರಣಿಯಾದರು ನಾವು ಜನಗಳ ಆಶೀರ್ವಾದಕ್ಕಾಗಿ ಹೋಗ್ತಿದ್ದೀವಿ ಅಂತ ಹೇಳ್ಬೇಕು. ಒಬ್ಬ ರಾಜಕಾರಣಿಯಾದರು ಜನಗಳ ಆಶೀರ್ವಾದಕ್ಕಾಗಿ ಜನಗಳ ಆಶೀರ್ವಾದಕ್ಕಾಗಿ ಒಳ್ಳೆ ಕೆಲಸ ಮಾಡಲಿಕ್ಕೆ ಜನಗಳ ಆಶೀರ್ವಾದಕ್ಕಾಗಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬೇಕೇ ಹೊರತು ನಾವು ಸಮರಕ್ಕೂ ಸಿದ್ಧ, ಶಾಂತಿಗೂ ಸಿದ್ಧ, ಎಂಥದ್ದು ಸಂಧಾನಕ್ಕೂ ಸಿದ್ಧ. ಇದು ನಾನು ನನ್ನ ಪ್ರಕಾರ ಇದು ದುರಂಕಾರದ ಪರಮಾವಧಿ ಅಂತೇಳಿ ಇಚ್ಛೆ ಪಡ್ತೀನಿ. ಯಾಕೆಂದರೆ ಜನತೆಯ ಮುಂದೆ, ಜನತೆಯ ಆಶೀರ್ವಾದದ ಮುಂದೆ ನಮ್ಮ ಆಟಗಳು ನಡೆಯಲ್ಲ ಅಂತಕ್ಕಂಥದ್ದು ಸಂದೇಶವನ್ನು ತಾವು ಕೊಡಬೇಕು. ಇದು ಒಂದು ಉದ್ದೇಶ. ಚುನಾವಣೆ ಬಗ್ಗೆ ಸ್ಪಷ್ಟ ನುಡಿ, ಸ್ಪಷ್ಟ ನುಡಿ. ನಾವು ನಾವು ಚುನಾವಣೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ಚುನಾವಣೆಗೆ ಸಂಪೂರ್ಣ ಸಜ್ಜಾಗಿದ್ದೇವೆ, ಸಂಪೂರ್ಣ ಸಿದ್ಧತೆ ಮಾಡ್ಕೊಂಡಿದ್ದೇವೆ, ಸಂಪೂರ್ಣ ಸಜ್ಜಾಗಿದ್ದೇವೆ. ಯಾವುದೇ ಈಗ ಹೇಳಿದ್ದು ಹೇಳಬಾರ್ದು ನಾನು, ಸಂಧಾನ, ಮಾತುಕತೆ, ವಿಫಲ, ಯಾವ ಒಳ ಒಪ್ಪಂದ ಯಾವುದೂ ಇಲ್ಲ. ದಯಮಾಡಿ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ನನ್ನ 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 ಮಾತನ್ನು ನಂಬಬೇಕು. ಇಲ್ಲಿವರೆಗೆ ನನ್ನ ಮೇಲೆ ಏನು ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡ್ಬಂದಿದ್ದೀರಿ, ಅದೇ ಪ್ರೀತಿ ವಿಶ್ವಾಸನ ತ ನಾನು ತಾವುಗಳು ನನ್ನ ಮೇಲೆ ಇಡಬೇಕು. ನಾನು ಯಾವುದೇ ಕಾರಣಕ್ಕೂ ಐದು ಆರು ವರ್ಷಗಳಿಂದ ನನ್ನ ಸಮಾಜಕ್ಕೆ ನನ್ನ ಕನಸು ಮನಸ್ಸಿನಲ್ಲೂ ಕೂಡ ನಾನು ದ್ರೋಹ ಮಾಡಲಿಕ್ಕೆ ನಾನು ಪ್ರಯತ್ನನೇ ಮಾಡಿಲ್ಲ, ಅದು ನನ್ನ ಮನಸ್ಸಲ್ಲಿ ಬಂದಿಲ್ಲ. ಸಮಾಜಕ್ಕೆ ನಾನು ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಕೆಲಸ ಮಾಡಿದ್ದೇನೆ, ಯಾವುದೂ ಕೂಡ ಇಲ್ಲ. ಹಾಗಾಗಿ ಏನು ಆ ಗ್ರಾಮಗಳಲ್ಲಿ ಕೆಲವು ಗೊಂದಲಗಳನ್ನ ಹಬ್ಬಿಸಿದ್ದಾರೆ ವಿರೋಧಿ ಪಡೆದವರು. ಆ ಗೊಂದಲಗಳಿಗೆ ನಾಳೆ ತೆರೆ ಎಳಿ ತೆರೆ ತೆರೆ ಎಳಿತೇವೆ ಅಂತಕ್ಕಂಥ ಮಾತನ್ನ ತಾವು ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನು ಒಂದು. ಮತ್ತು ಎರಡನೇ ವಿಚಾರ, ಹೋದ ಸಲ ತಾವು ನೋಡಿದ್ದೀರಿ, ಎಲ್ಲ ಪತ್ರಕರ್ತರಿಗೆ ಬಂದು.